ಟಿವಿ ಹೋಗದೇವು ನಾವು. ಇಲ್ಲಿ ನೋಡ್ರಿ, ಇಲ್ಲಿ ರೋಡ್ ಮೇಲೆ ಟಿವಿ, ಅದ್ರ ಮೇಲೆ ನಮ್ ಕಿಡ್ಡು ಕಾಲಾಡತಾಳು. ಶ್ವೇತಾ, ಏನ್ ಮಾಡಕತ್ತೀರಿ?
ಏನಿಲ್ಲ, ಬರ್ಡೇಗೆಲ್ಲ ರೆಡಿ ಮಾಡೇವಿ.
ಹಾ.
ಇನ್ನೇನ್ ಕೇಕ್ ಕಟ್ ಮಾಡೋದಷ್ಟ. ಹುಡುಗರೆಲ್ಲ ಬಂದ್.
Happy birthday to you. Happy birthday to you. Happy birthday.
Thank you.
तुझे नहीं चाहिए तो मुझे दे. Good morning.
ಕಾಕಾ, ಗುಡ್ ಆಫ್ಟರ್ನೂನ್. ಎರಡು ಗಂಟೆ ಆಗೈತೆ.
ಅವ್ವಾ, ಹೌದ್ ನೋಡ್ರಿ, ಇವತ್ತು ಗುಡ್ ಆಫ್ಟರ್ನೂನ್ ಆಗೈತಿ. Very good afternoon Kiddu.
Very good afternoon to you.
ಇವತ್ತಿನ ವ್ಲಾಗ್ ಇವತ್ತಿನ ವ್ಲಾಗದ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಕಿಡ್ಡನ್ ಬರ್ಡೇ ಐತಿ. ಸೊ ನಾವ್ ಇವತ್ತ ಮಧ್ಯಾಹ್ನದಿಂದ ವ್ಲಾಗನ್ನ ಸ್ಟಾರ್ಟ್ ಮಾಡಾಕತ್ತೀವಿ.
ಅದು ನಮ್ ಕಿಡ್ಡುನ್ ಕರ್ಕೊಂಡ. Happy birthday Kiddu.
S, ನಡ್ರಿ ಹಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೇತಿ ನೋಡೋಣಂತ.
Thank you.
ನೋಡ್ರಪ್ಪ, ತೋರ್ಸೋರಂತ. ಕಿಡ್ಡು, ಎಲ್ಲಿ ಕರ್ಕೊಂಡು ಹೊಂಟಿ ನಮ್ಮನ್ ಪಾರ್ಟಿಗೆ?
ಈಗ
ಪಾರ್ಟಿ ಮನ್ಯಾಗ ಮಾಡಾಕತ್ತೀವಿ.
ಏನೇನ್ ಮಾಡ್ಯಾರ ಸ್ಪೆಷಲ್?
ಸ್ಪೆಷಲ್ ಅಂದ್ರೆ ಪಾವ್ ಬಜ್ಜಿ ಮಾಡಾಕತ್ತಾರ ಅಜ್ಜಿಗ.
ಹ್ಮ್.
ಮತ್ತ ಇದಂತರದ ಚಾಕೊಲಾವಾ ಕೇಕ್ ಐತಿ.
ಆ ಯಾ ಯಾ
ಲಾವಾ ಕೇಕ್ ಅದ ಜೂ ಇದ್ರ ಟೈಪ್ ಲಿಕ್ವಿಡ್ ಅದ.
ಇಲ್ಲ, ಫುಲ್ ಆಫ್ ಚಾಕ್ಲೇಟ್ ಇರ್ತೈತೆ, ಚಾಕ್ಲೇಟ್ ಫಾರೆಸ್ಟ್.
ಓ, ಅದು ಬಂದ್ಮೇಲೆ ನೋಡೋಣ ಅಂತ ಹೆಂಗಿರ್ತೈತೆ ಅಂತೇಳಿ. ಕೇಕ್ ಕಟ್ ಮಾಡೋ ಮಟ ಎಲ್ಲಾರು ಲಾಗನ್ನ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ. ಮೊನ್ನೆ ಇವ್ರ ಮಮ್ಮಿ ಬರ್ಡೇ ಇತ್ತು, ಎಲ್ಲಾರು ವಿಶ್ ಮಾಡಿದ್ರಿ. ಹಂಗ ಈಗ ಕಿಡ್ಡನ್ ಬರ್ಡೇ ಐತಿ, ಎಲ್ಲಾರು ಬಡ ಬಡ ವಿಶ್ ಮಾಡ್ರಪ್ಪ ಇಂಟ್ರೋ ಮುಗಿಯೋದ್ರಾಗ.
ಮತ್ತಿನ್ ಎರಡ್ ದಿನಕ್ಕಂದ್ರ ನಮ್ ವೆಡ್ಡಿಂಗ್ ಆನಿವರ್ಸರಿ.
ಹ್ಮ್, ನಾಳೆ ನಡ್ದ.
ಎಸ್.
Hi, welcome back to my YouTube channel Belagavi Chitte.
ಇಲ್ಲಿ ನೋಡಿ.
ಮುಡ್ಡು ಮರಿ ಮಮ್ಮನಿ, ಏನಿದು? ಮಮ್ಮ ಮಾಡೋದ್ ಪದ್ಧತಿ ನಿಮ್ದಿದ?
ಹ್ಮ್
ಅಯ್ಯೋ ಭಗವಂತನೇ, ನಾವಲ್ಲಪ್ಪ. ನೋಡ್ರಿ, ನಮ್ಮ ಪಪ್ಪ ಮಮ್ಮಿ ಹೆಂಗ್ ಊಟ ಮಾಡ್ಸತ್ತಾರ. ಅದಕ್ಕೆ ಕೆಳಗೊಂದ್ ಪ್ಲೇಟ್, ಅದು ಸೋರ್ಬಾರ್ದಂತ, ಸೋರಿದ್ದನ್ ಕಲೆಕ್ಟ್ ಮಾಡಕ್ಕ. ಮತ್ ಮ್ಯಾಲೊಂದ್ ಪ್ಲೇಟ್, ಮತ್ ವರ್ಸಾಕ್ ಒಂದ್ ಅರಿವಿ.
ಹ್ಮ್ ಹ್ಮ್
ಮುಕುಳಿ ಒಂದ್ ಅರಿವಿಲ್ಲ ಕರೆ, ವರ್ಸಾಕ್ ಮಾತ್ರ ಸ್ವಚ್ಛ ಬೇಕು ಬಾಯದ್ರದ. ಕುಂಡ್ಯಾಕ ಕರಿ ಕುಂಡ್ಯಾಕ
ಹ್ಮ್ ಹ್ಮ್.
ನಗ್ತೈತ್ ನೋಡ್ರಿ ಹೆಂಗ್ ನಮ್ಮ ಮಮ್ಮನಿ. ಯಪ್ಪು, ನಾವಲ್ಲೇ. ಟೈಮ್ ಒಂದ್ ಗಂಟೆ ಯಾಕೆ ಬಂದೈತಿ.
ಹಾ, ವರ್ಸ್ ವರ್ಸ್ ವರ್ಸ್.
ಈಗ ಶ್ವೇತಾ ಅವ್ರು ಬರ್ತಾರೆ, ಬರೋ ಮುಂದೆ ಸ್ಪರ್ಶ ಅವ್ರನ್ನು ಕರ್ಕೊಂಡ್ ಬರ್ತಾರೆ. ಯಾವ ಯಾವಾಗ ಎದ್ಲಿಕ್ಕೆ ಮತ್ತ?
ಈಗ ಐತೈತಲ್ಲ.
ಈಗ ಎತ್ತಾನೆ.
ಇವತ್ತು ಬ್ಯಾಳಿ ನೀರ, ಅಕ್ಕಿ ಕುಚ್ಚಿ ಗಂಜಿ ನೀರ ಎಲ್ಲ ಹಾಕಿ
ಎಂತ ಬೆಳೆ?
ಎದ್ರಾಗ?
ಇದ್ರಾಗ.
ರಾಗಿ ಮುದ್ದೆ ಒಳಗ.
ಇದ್ರಾಗ.
ಅಲ್ಲ, ಹೆಸರು ಬೆಳೆ ಅದು.
ಏ, ಅದು ಕುದ್ದಿರ್ತೈತಿಲ್ಲ ಬ್ಯಾಳಿ ನೀರು, ಸೊಪ್ಪು ಹಾಕುದು ಟೇಸ್ಟ್ ಬರ್ತೈತಿ. ಏ, ಇಡ್ರೆ, ಓಯ್, ಇಡ್ರಿ ಇಡ್ರಿ.
ಅದ್ ನೋಡ್, ನಮ್ಮ ಅಪ್ಪನ್ ತಿನ್ನಕ್ ಹೊಂಟೈತಿ.
ಹ್ಞೂ ಹ್ಞೂ ಹೋರಿ ಮಾಡಿದೆ ನೋಡಿ ಹೋರಿ.
ಹ್ಮ್, ತಿನ್ನಪ್ಪ ತಿನ್, ಗುಡ್ ಗರ್ಲ್. ನೋಡ್ರಿ, ನಮ್ಮ ವೈನಿ ಬರ್ಡೇ ಐತೆ ಅಂತೇಳಿ ಸಂಜಿಕಿಗೆ ಪಾವ್ ಭಾಜಿ ರೆಡಿ ಮಾಡಾಕ ಬಟಾಟೆ ಸುಲ್ಯಾತಾರ. ಕರೆಂಟ್ ಹೋಗೈತ್ ನಮ್ಮ ಮನ್ಯಾಗ, ಸೊ ಹಿಂಗಾಗಿ ಕತ್ಲ ಕತ್ಲಾಗೈತಿ. ಇವತ್ ನನ್ ಬರ್ಡೇ ಐತ್ಲಾ ವೈನಿ? ಇವತ್ ನನ್ ಬರ್ಡೇ ಐತಿ ಇವತ್ತು.
ಹ್ಮ್ ನಿಂದ.
ಅದಕ್ಕ ನಮ್ ಕಿಡ್ಡು ನನ್ ಬರ್ಡೇಕ ಚಾಕ್ ಎಂತದ ಎಂತದ ಕೇಕ್, ಚಾಕೊಲವಾ ಕೇಕ್ ಹೇಳ್ಬಂದ ಅಂತ.
ಚಾಕೊಲಾವಾ.
ನಮ್ಮ ವೈನಿಗಳು ಮಮ್ಮಿ ಬಂದಾರ ಇಲ್ಲಿ, ಸಂಸ್ಕೃತಿನ ಹಿಡ್ಕೊಂಡ್ ಕೂತಾರ. ಕಿಡ್ಡು, ನಂಗ್ ಕೊಡಂಗಿಲ್ಲ.
ಬರ್ಡೇ ಕೇಕ್ ಕೊಡಾತ ಅಂತ.
ಅಲ್ಲೇ ಕೇಕ್ ಇದು.
ಹ?
ಹ್ಮ್.
ಮಮ್ಮಿ ಆರಾಮದನಕ್ಕ ಫೋನ್ ಹಚ್ಚಿರು.
ಈ ನೋಡ್ ನೋಡ್ ನೋಡು, ಏನದು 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 ಇಷ್ಟ್ರದ? ಅಯ್ಯ, ನಂಗ thank you. ನಂಗ
ಜ್ಯೂಸ್ ಎಲ್ಲ ಇಲ್ಲೇ ಹೋತ್ರಿ,
ಹ್ಮ್.
ಓ ಕಸ್ಕೊಂಡ್ಲ ಬರ್ವಾತ್ ನೋಡನ್ ನನಗ ಅಂದ್ ಕೂಡ್ಲೆ.
ಜ್ಯೂಸ್ ಎಲ್ಲ ಇಲ್ಲೇ ಹೋಗೈತೆ ಅಂಕರ್ ನಿಮ್ದು.
ಏ ಬಂತಲ್ಲ ನೋಡ್ಲ.
ಓರಿ ಮಾಡೋಣ.
ಬರ್ರಿ ಮಾಡೋಣ ಪಟ್ನ.
ಈಕೆ ಅದಾಳ ಅಂತ ಕಿಡ್ಡು ವಿಡಿಯೋ ಹಿಡ್ಯಾಕ.
ಒಂದಿಟ್ಟ ಕಾಪಿ ಮಾಡ್ಬಿಡ್ರ.
ಹಾ, ಹಿಡಿತಾ
ಹ್ಮ್ ಕ್ಯಾಮ್ರಾ ಹಿಡಿತಿ ಕಿಡ್ಡು, ಬಾ.
ನೋಡ.
ಹೊಸ ಟಿವಿ ತಂದು ಹೋಗತ್ ನೋಡು, ನಮ್ಮ ಅವ್ವ ಗೊತ್ತೈತಿ ನೋಡ್ರಿ. ಇಲ್ಲಿ ಟಿವಿ ಹೋಗದೇವು ನಾವು. ಇಲ್ಲಿ ನೋಡ್ರಿ, ಇಲ್ಲಿ ರೋಡ್ ಮೇಲೆ ಟಿವಿ, ಅದ್ರ ಮೇಲೆ ನಮ್ ಕಿಡ್ಡು ಕಾಲಾಡತ್ತಾಳು. ನಮ್ ಕಿಡ್ಡುಂದ್ ಇವತ್ ಬರ್ತಡೇ ಐತಂತೇಳಿ ಆಕಿಗೆ ಆಸೆ ಐತಂತ ಟಿವಿ ಮುರಿಬೇಕಂತೇಳಿ ಅದ್ರ ಮೇಲೆ ಹತ್ತಿ ಜಂಪ್ ಜಂಪ್ ಮಾಡತ್ತ ಆ ಕಿಡ್ಡು. ಆಕಿ ವಿಶ್ ಅನ್ನ ನಾನು ಪೂರ್ತಿ ಮಾಡ್ಯಾನ ನಾನು ಇವತ್ತ. ಈಗ ಲ್ಯಾಪ್ಟಾಪ್ ಐತಿ ಇಲ್ಲಿ, ಲ್ಯಾಪ್ಟಾಪ್ ಇಟ್ಟೇವಿ.
ಏ ನೋಡಲ್ಲ,
ಆಕ್ಚುಲಿ ಏನಿಲ್ಲ, ಒಂದು ವಿಡಿಯೋ ಮಾಡ್ಕೊಳತ್ತಿದ್ವಿ.
So that's
So that we are doing.
ನಮ್ ಕಿಡ್ಡುನ ಮುರಿದ್ಲದನ್ ಟಿವಿ ಈಗ.
ಕಿಡ್ಡುನ ಮುರಿದ್ ನೋಡ್ರಿ.
ಓಯ್ ಓತ್
ಕಿಡ್ಡು ನಿಂದ್ರ ನಿಂದ್ರ ಹೇಳ್ತೇನೆ, ಅದ್ರ ಮೇಲೆ ಕಾಲಿಡ್ ತಮ್ನೇಲಿ ಫೋಟೋ ತಕೊಂಡ್
ನಮ್ದ ವಿಡಿಯೋ ಆತ. ಈಗ ಇಲ್ಲಿ ಕೆಳಗ ಒಂದೆರಡು ಚೂರ್ ಬಿದ್ದಿದ್ವ, ಅದು ಚೂರೆಲ್ಲ ಸೈಡಿಗೆ ಹಾಕಿ ಕಸ ಹೊಡೆದು ಮತ್ತೀಗ ಮ್ಯಾಲ ಹೊಂಟೇವಿ.
ಮತ್ತ ವಾಪಸ್ ಮ್ಯಾಲ ಹೋಕ್ಕೇವ್ ನಾವೀಗ.
ಮ್ಯಾಲ ಒಂದ್ ಸ್ವಲ್ಪ ಶೂಟ್ ಮಾಡೋದೈತಿ.
ಈ ಟಿವಿ ಹಂಗ ಇಡೋನ್ಲೇ ಇದನ್ನ, ಮತ್ ನೆಕ್ಸ್ಟ್ ಟೈಮ್ ಶೂಟಿಗೆ ಬರ್ತೈತಿ.
ಯಾಕೆ ಎದಕ್ ಬೇಕು? ಎಷ್ಟ್ ಸಲ ಶೂಟ್ ಮಾಡೋರು ಅದನ್ನ ತಗೊಂಡು?
ಮತ್ತೇನು ಪ್ರತಿ ಸಲ ಹೊಸ ಟಿವಿ ತಂದ ಹೋಗ್ಯಾಕೆನ?
ಹ್ಮ್
ಆ, ನಿಮ್ಮ ಅಜ್ಜಿ ತಗಡ.
ಬರ್ರಿ ತಗೊಂಡ್ ಪಟ ಪಟ, ಒಂದ್ ತಾಸ ಆತು.
ಇಲ್ಲಿ ನೋಡಿದ ಬಟನ್ ನೋಡಿಲ್ಲ,
ಹೊರಕಂತ ಒಗ್ದು ಹೋಗೋದು
ಒಗ್ಗು ನೋಡ, ಎಲ್ಲ ಕಟ್ಟದು ಚಲೋ ಇದ್ದಿದ್ದು ಸ್ಪೇರು ಬಾದದು ನಡೀದ್ರನು.
ಬರ್ರಿ. ಮದರ್ ಬೋರ್ಡ್ ಎಲ್ಲ ಚಲೋ ಇರ್ಬೇಕು ಅದ್ರದ್ದು.
ಏ ಇದನ್ನ ಸ್ಕ್ರೂ ಲೂಸ್ ಆಗೈತೆ, ಸ್ಕ್ರೂ ಲೂಸ್ ಆಗೈತೆ.
ಹಾ, ಒಗದ್ ಒಗದು ಹೌದಿಲ್ಲ, ಮದರ್ ಬೋರ್ಡ್ ಚಲೋ ಇರ್ಬೇಕು ಅದ್ರದ್ದು,
ಎಷ್ಟ್ ಎರಡು ಸಲ ಹೋಗಿದ್ವಿ ನಾವು. ಮದರ್ ಬೋರ್ಡ್ ಎಲ್ಲ ಚಲೋ ಇರ್ಬೇಕ. ಈಗ ಹೋಗದ್ವಿ ಏನಾಗೈತಿ ಯಾರಿಗ್ ಗೊತ್ತು. ನಡ್ರಿ ಹೋಗೋಣ.
ಬಾದಾಗಿರ್ತೈತಿ. ಬರ್ರಿ.
ಏನ್ರಿ ಶ್ವೇತಾ, ಏನ್ ಮಾಡತ್ತೀರಿ?
ಏನಿಲ್ಲ, ಇದು ಸ್ವಚ್ಛ ಮಾಡಿದ್ನಿ. ಎಷ್ಟು ಸ್ವಚ್ಛ ಮಾಡಿ ಮತ್ತೆ ವಾಪಸ್ ನೆಕ್ಸ್ಟ್ ಡೇ ಅನ್ಕೊಳ್ಳೋದು ಹಂಗೆ ಇರ್ತೈತಿ.
ಹಾ ಈಗ ನೋಡ್ರಿ ಎಲ್ಲ ನೀಟ್ ಆಗಿ ಟೀ ತಯಾರು ಮಾಡಿಟ್ಟಾಳ. ಮತ್ ನಾಳೆ ಅನ್ಕೊಡ್ದ ನಾ ಎಲ್ಲ ಹರಿವು ಹಂಚ್ ಮಾಡಿರ್ತೇನೆ.
ನಾಳೆ ನೋಡ್ರ ಈಗ ಅದಕ್ಕೆ ಇನ್ನ ಕಸಾದು ಏನು ಹೊಡೆದಿಲ್ಲ, ಜಸ್ಟ್ ಇದೊಂದು ಕಪಾಟ ಸ್ವಚ್ಛ ಮಾಡ್ಕೊಂಡು, ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು, ಆಮೇಲೆ ಇದೊಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು,
ಹ್ಮ್ ಹ್ಮ್ ಓಕೆ, ಇದು ಚಂದ ಚಂದ ಕಾಣತೈತಿ.
ಆಮೇಲೆ ಇಲ್ಲೊಂದು ಸ್ವಲ್ಪ ಎಲ್ಲ ಸಾಮಾನು ಇಟ್ಟಿದ್ವಿ ಎಲ್ಲ ತೆಗ್ದು ಈಗ ಬರೀ ಬಂದಿಂದ ಆಮೇಲೆ ಕಸ ಪಸ ಹೊಡ್ಕೋತೇನೆ ನಾನು.
ಓಕೆ,
ಈಗ ಕೆಳಗೆ ಹೋಗಿ ಡೆಕೋರೇಷನ್ ಅದು ಮಾಡೋಣ ಬರ್ರಿ.
ಈಗ ಚಲೋ ಕಿಡ್ಡನ್ ಬರ್ಡೇ ಡೆಕೋರೇಷನ್ ಮಾಡೋಣ ಅಂತ.
ಹ್ಞೂ
ಎಲ್ಲ ಆದ್ಮೇಲೆ ತೋರಿಸ್ತೇವೆ ಹೆಂಗಾತಂತೆ.
ಅಪ್ಪಾಜಿ ನೋಡಿ,
ಏನದು?
ಅದು ಬಂಗಾರದ.
ಹಾ ಓ, ಯಾರು ಹಾಕಿದ್ರ?
ಮತ್ತಿದ್ ನೋಡು.
ಹಾ, ಏ ಅದು ಬಂಗಾರ. ಮತ್ತ ಎಲ್ಲೈತ್ ಬಂಗಾರ?
ಇಲ್ಲ.
ಹಾ, ಅಜ್ಜಿ ಕಡೆ ಅದಾವ ಕಾಲನು.
ಅಜ್ಜಿ ಕಡೆ ನೋಡ್ ಹಾಕಿಸ್ಕೊ.
ಮತ್ ಕಿವ್ಯಾಗು ಬಂಗಾರ. ಹ್ಮ್ ಹ್ಮ್ ನಮ್ ನೋಡ್ರಿ ಸ್ಪರ್ಶ ಸಂಸ್ಕೃತಿಯಿಂದ ಸಾರಿ ಕಿಡ್ಡನ್ ಬರ್ಡೇಗೆ ಹೆಂಗ್ ರೆಡಿ ಆಗ್ಯಾಳ, ಫುಲ್ ಗಿಚ್ಚನ್ ಹಂಗ್ ರೆಡಿ ಆಗ್ಯಾಳ. ಈಗ ನಾವು ರೆಡಿ ಹಾಕೇವಿ. ಹೋಗಪ್ಪ ಆಟಾಡೋಕ್ ಕೆಳಗ್ ಹೋಗಿ. ಹಾ
ಅವಾಜ್ ಮಾಡ್ಬೇಡ ಏನಪ್ಪಿಯ.
ಹ್ಮ್ ಡ್ರೆಸ್ ಅನ್ಕನದಲ್ಲ ಇದು?
ಹ್ಮ್, ಲಾಸ್ಟ್ ಬರ್ಡೇ ಚಂದ ಬಂತ.
ಯಾವಾಗ ತೊಗೊಂಡಿದ್ದ ಆಕಿಗೆ ಡ್ರೆಸ್? ಹಾ, ಬಿ ಎಸ್ ಸಿ ಒಳಗ್ ತೊಗೊಂಡಿದ್ವೇನಿದ್ನ?
ನಾ ಸಣ್ಣಕ್ಕಿದ್ದಾಗ ಬರ್ಡೇ ಮಾಡ್ತಿದ್ದೆ.
ಹಾ, ಸಿಮ್ರನ್ ಕಡೆ ಕರೆಕ್ಟ್.
ಸಣ್ಣಕ್ಕಿದ್ದಾಗ ಒಂದ್ ಬರ್ಡೇ ಚೂರಿ ಬರ್ಡೇ ಮಾಡ್ತಿದ್ವಿ ಸಣ್ಣಕ್ಕಿದ್ದಾಗ.
ಹ್ಮ್ ಆಕ್ಚುಲಿ ಹಾ ಹಾ ಆಕ್ಚುಲಿ ಹ್ಮ್ ನೋಡ್ರಿ ಇಂಗ್ಲೀಷ್ ಮೀಡಿಯಂ ಹುಡುಗರು ಆಕ್ಚುಲಿ ಆಕ್ಚುಲಿ ಅಂತ ಮಾತಾಡ್ತಾವ.
ಈಗಿದ್ದಾಗ ಸಣ್ಣಕ್ಕಿದ್ದಾಗ ಇದ್ರಾಗ ಬಾಟಲ್ ಹಾಲು ಕುಡಿತೀನಿ.
ಹಾ, ಮತ್ತೆ ಏನ್ ಮಾಡ್ತಿದ್ದಿ ಸಣ್ಣಾಕಿದ್ದಾಗ?
ಸಣ್ಣಕ್ಕಿದ್ದಾಗ
ಹಾ
ಇಟ್ಕಿ ಬತ್ತ ತಗೊಂಡಿದ್ದೀನಿ, ಹಿಂಗ ಹಿಂಗೇನೋ ಒತ್ತಾಡ್ತಿದ್ದೆ.
ಹಾ ಓ, ಈಗ ಹಂಗ ಮಾಡಂಗಿಲ್ಲಲ್ಲ ನೀ?
ಇಲ್ಲ.
ಈಗ ಗುಡ್ ಗರ್ಲ್ ಆಗಿ. ಈಗ ಈಕಿ ಎಷ್ಟ್ ದೊಡ್ಡ ಆಕೆ ವಿಚಾರ ಮಾಡ್ರಿ. ಈಕಿ ಸಣ್ಣಾಕಿದ್ದಾಗಿಂದ ಹೇಳ್ತಾಳ ಅಂತಂದ್ರ ಈಗ ಈಕಿ ಮೂರು ನಾಲ್ಕು ವರ್ಷದಾಕಿಲ್ಲ. ಈಕಿ ಸಣ್ಣಾಕಿದ್ದಾಗ ಅದ್ ಮಾಡಿದ್ನಿ ಇದ್ ಮಾಡಿದ್ನಿ ಅಂತ ಹೇಳ್ತಾಳ ಪುಂಗಕ್ಕ. ಶ್ವೇತಾ ಏನ್ ಮಾಡಾಕತ್ತೀರಿ?
ಏನಿಲ್ಲ, ಬರ್ಡೇಗೆಲ್ಲ ರೆಡಿ ಮಾಡೇವಿ.
ಹಾ
ಇನ್ನೇನ್ ಕೇಕ್ ಕಟ್ ಮಾಡೋದಷ್ಟ. ಹುಡುಗರೆಲ್ಲ ಬಂದ್
ಹೌದು, ಆಗ ಡೆಕೋರೇಷನ್ ಮಾಡ್ತೇನೆ ಅಂದ್ರಲ್ಲ, ತೋರ್ಸ್ರಲ್ಲ.
ಅಪ್ಪಾಜಿ, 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 ಎಂತ ಕೇಕ್ ಮಾಡಿ ನೋಡಿಲ್ಲ.
ವಾವ್, ಮಸ್ತಾಗೆ ಡೆಕೋರೇಷನ್. ಓ, ಇದೇನ್ ಭಾರಿ ಆಗೈತ್ಲ ನಮ್ ಸ್ಪರ್ಶ.
ಕಾಕ, for you wanted this much cake.
ಹಾ ನೋಡ್ರಿ, ನಮ್ ಕಿಡ್ಡುಂದ ಡ್ರೆಸ್ ಹೆಂಗೈತಿ ಕಮೆಂಟ್ ಮಾಡ್ರಿ.
Cake ನಿಮಗ ಅಪ್ಪಾಜಿ,
ಕಿಡ್ಡು ಹೊಲ್ಸಿದ್ದೇನ್ ರೆಡಿ ಮಾಡಿದ ನೋಡ್ರಿ, ಹೊಲ್ಸಾಳ ಅಂತ ಇದ್ನ.
ಕೇಕ್.
ಹಾ, ಹುಡುಗರ ತಾವ ಮಾತಾಡತಾವ್, ನಂಗ್ ಮಾತಾಡಕ ಬಿಡವಲ್ಲ. ಮತ್ತ ಕಿಡ್ಡುಂದ
ನಿಮಗಿಷ್ಟ ಇಬ್ರಿಗೂ.
ಚಾಕೋಲವ ಕೇಕ್ ಅಂತ ನೋಡ್ರಿ. ಅಲ್ಲಿ ಕೇದಾರ್ ಅಳಾಕತ್ತ ಪಾಪ. ಮತ್ ನಮ್ ಸ್ಪರ್ಶಾನ್ ಫ್ರೆಂಡ್ಸ್ ಬಂದಾರ ಎಲ್ಲಾರು. ಗಾಡಿ ಬೇಕಂತ ಇದಕ್ ನತ್ ನೋಡ.
ಮೊಣ್ಣ ಚಲ.
ಮತ್ತ ಯಾರ್ ಬರೋದಾರ ಮುಗೀತಾ? ಸೊ ಆಲ್ ರೈಟ್, ಈ ಕೇಕ್ ಕಟ್ ಮಾಡುವಂತ ಸಮಾರಂಭ. ಓ, ನಮ್ ಸಂಕುತ, ಹಾಯ್ ದೀಪು.
ಮ್ಯಾಚ್ ಬಾಕ್ಸ್ ಇದೆ. ಹ್ಮ್
ಹಾಕ್ತೀರ ಚಲೋ ಟೈಮ್ ಅದ. ಇವಾಗ ಕೇಕ್ ಮ್ಯಾಗ ಬೀಳ್ತೈತಿ, ಕೇಕ್ ಅದ.
ಅಲ್ಲೇ ನೋಡ್ರಿ, ಅಲ್ಲೇ ನಮ್ಮ ಅಪೇಕ್ಷಾನ ಔಟ್ಫಿಟ್ ಹೆಂಗೈತಿ, ಬಾರ್ಬಿ ಗರ್ಲ್.
ತರ್ಡ್ ಒಂದು ನಿಮಿಷ. ಹ್ಮ್ ಸ್ಟ್ರೇಟ್ ಕುಂದ್ರೆ ಅಳಗಾಡಂಗಿಲ್ಲ, ನೋ ಮೂಮೆಂಟ್ಸ್.
ಯಾಕ ಸ್ಟಿಫ್ ಆಗಿ ನಿಂದಿರ್ಬೇಕಾ ಎಲ್ಲಾರು ಸ್ಟ್ಯಾಚು?
ಹಾಂ, ತಡಿ ಅಂತಂದ್ರೆ ನಿಂಗೆ ಅದಕ್ಕೆ ಇಷ್ಟ.
ಏಯ್.
ಅಲ್ಲೇ ಕುಂದ್ರಿ, ಕುಂದ್ರಿ ಕುಂದ್ರಿ ಹೇಳು.
ಹ್ಮ್, ನಿಂಗೂ ಹಚ್ಚಿಲ್ಲ ಮಗನ, ನಿಂಗೆ ಹಚ್ಚಿಲ್ಲ ಹೆಂಗ ಮಗನ.
ನಿಂಗೂ ಹಚ್ತಾರಲ್ಲ. ಏ ಅದ್ನ ತಗೋ ಚಿಟ್ಮೇನ್ ಒಂದ್.
ನೋಡಿ ಹೆಂಗೆ ಮಾಡ್ತೀವಿ ನಾವು.
ಹ್ಮ್
ಚಿಟ್ಮ್ಯಾನ್ ನಾನು ಸಹಿತ ತೋತ.
ಹ್ಮ್.
ಹ್ಮ್ ಚೆನ್ನಾಗ್ ಕೂತ ಬರ್.
अबे हे पण घे, ह्याला पण घे. ಏ ಆಮೇಲೆ ಮಾಡ್ತೇವೆ ಎಲ್ಲ.
ಹ್ಮ್
ಹಂಗಲ್ಲ ಪಾಪ್ಲೇಟ್.
ಓಕೆ.
ನನ್ನ ಜೊತೆ ವೈಷ್ಣವಿ ಯಾರು ಇಲ್ಲಿ ಬರ್ರಿ, ಇಲ್ಲ
ಏ ನೀವು ಫೋನ್ ಇಬ್ರು ಮಾಡಿಬಿಡ.
ಹ್ಮ್
ಅದನ್ನ ಕೇಕ್ ಅಷ್ಟ ಸಾಕಿನ.
ಹಾ ರೀ, ಆಮೇಲೆ ಮಾಡ್ತೀನಿ.
ಮಾಡ್ಬಿಡೋಣಲ್ಲ, ಆಮೇಲೆ ಮಾಡೋಣ.
ಹ್ಮ್ ಮಾಡ್ ಮಾಡ್ ಮಾಡ್, ನಾ ಇಡ್ತೇನೆ.
ಹಾ ಆಯ್ತಾ, ಆಮೇಲೆ ಮಾಡೋಣ ಅಂತ.
ಆಮೇಲೆ ಮಾಡೋರು ಮತ್ತೆ.
Thank you.
ಕಿಡ್ಡು ನಿಂಗೆ ಬ್ಯಾಡ ಅಂದ್ರೆ ತಗೋ, ನನಗೆ ಆಮೇಲೆ ಕೊಡುವಂತೆ.
ಏ, ಇನ್ನು ಕೇಕ್ ಕಟ್ ಮಾಡಿ.
ನಿಂಗೆ ಏನೇನ್ ಬ್ಯಾಡಲ್ಲ ಗಿಫ್ಟ್ಸ್ ನನಗೆ ಕೊಡುವಂತ, ನಾ ಅದೇನ್ ತಗೋ.
ಎಲ್ಲ ನಾ ಈಗ ತಗೋತೇನೆ.
ಮತ್ ನೀ ಬ್ಯಾಡ ಅಂತ ಅನ್ನತಿಯಲ್ಲ, ತಗೋತಿಯಲ್ಲ?
ಇಲ್ಲ ಇಲ್ಲ, ಈಗ ನಾ ತಗೋತೇನೆ, ತಗೋ.
ಹ್ಮ್
ಏ ಸ್ಪರ್ಶ ಯಾಕ?
ನೀವು ಫೋಟೋ ತೆಗಿತೀರ? ಫೋಟೋ ನಿಮ್ದ್ರಾಗ ಚಲೋ ಬರ್ತಾವ ನೋಡ್ರಿಲ್ಲ ಅಂದ್ರ ಕತ್ಲು ಕತ್ಲು ಬರತೈತಲ್ಲ.
ಹಾಂ, ತಡಿ ತಡಿ. ಹಾಂ ಹ್ಞೂ
ಏ ಸ್ಪರ್ಶ, ಇಷ್ಟು ಕೂದ್ಲ
ವ್ಲಾಗರ್ ವ್ಲಾಗರ್ ಅನ್ರಿ, ಇನ್ಫ್ಲುಯೆನ್ಸರ್ ಅನ್ರಿ.
ಹ್ಞೂ ಅದ.
ಹ್ಮ್ ಹ್ಮ್ ಆಯ್ತು ಆಯ್ತು.
ಸಾಂಗ
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ,
ಸಾಂಗ್ ಯಾಡಂತ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ,
ಸಾಂಗ್ ಇರ್ಬೇಕು.
ಅಪ್ಪು ಓದಿ ಬಿಡ. ಹಿಂದ್ ಸ್ವಲ್ಪ ಇಲ್ಲ, ಹಿಂದ್ ಸರಿ, ಹಿಂದ್ ಸರಿ.
ಉಲ್ಲಾಸದ ಶುಭ ದಿನಕ್ಕೆ
ಹಾಂ ನೋಡಿ ಮಮ್ಮಿ, ಪಾಪ
ಎಲ್ಲ
ಸಂತೋಷವೇ ಉಡುಗೊರೆಯು.
ಅಲ್ಲೇ ಬರ್ತೀನಿ.
ಸೊ ಫೈನಲಿ ನಮ್ಮ ಪಪ್ಪ ಮಮ್ಮಿ ಬಂದ್ರ ಆರತಿ ಮಾಡಾಕ ನೋಡ್ರಿಲ್ಲೇ.
ಟೀಶು ಟೀಶು.
ಲಘು ಬಾ ಅಂದ್ರ ಬ- ಏ ನಮ್ ಇವತ್ತ ಗೌನಮ್ಮ, ಇವತ್ ನಮ್ ಗೌನಮ್ಮ ಸೀರೆ ಉಟ್ಕೊಂಡಾಳ.
ಹ್ಞೂ
ಮೊನ್ನೆ ಎಲ್ಲಾರು ಗೌನ್ ಮಾರಾಣಿಗೆ ಜಯಂತಿದ್ರಿ, ಈಗ ನಮ್ಮ ಮಮ್ಮಿಗ್ ಜಯಂತಿ ಕಮೆಂಟ್ ಹಾಕ್ರಪ್ಪ.
ಮತ್ತ ಹೆಂಗ್ ಮಾಡ್ತೇನೆ?
ಏನ್ಲೆ ಏನ್ಲೆ
ನಮ್ಮ ಮಮ್ಮಿ ಮನ್ಸಿಗೆ ಹಚ್ಕೊಂಡ್ಲೇನಂತ ಗೌನಮ್ಮ ಅಂದಿದ್ದ.
ಇದು ಮಾಡಿ.
ಆ
ಹೇಳ.
ಕೇಕ್ ಕಟ್ ಮಾಡ್ರಿ ಲಘು, ಹುಡುಗರು.
ಹಾಂ, ಇಲ್ಲ, ಜಾಸ್ತಿ ಆಗೋಲ್ಲ.
ಏ ಲಘು ಲಘು ಕೇಕ್ ಕಟ್ ಮಾಡ್ರಿ ಚಾಕು.
ಅಪ್ಪು ನನ್ ಕಡೆ ಐತ್ರಿ ನಿಮ್ದು ಬರ್ಡೇ.
ಕೇಕ್ ಕಟ್ ಮಾಡ್ರಿ.
ಹಾಂ, ಮಣ್ಣ ಅನ್ನ ಹಸನ್ಲ.
ಏ ಅದ್ ಇದನ್ನ ಹಚ್ಚರ್ಲ. ಹ್ಮ್
ಸ್ಪಾರ್ಕಲ್ ಸ್ಪಾರ್ಕಲ್ ಓಯ್.
ಹ್ಞೂ ಆಯ್ತು.
ಕಟ್ಟಿ ಬಿಟ್ಟಿತ್ತು.
Happy birthday to you, happy birthday to you, happy birthday,
Happy birthday, dear.
happy birthday to you.
ಕಾಕ first cake.
May God bless you. Happy birthday,
ಅವ್ರ ಮಮ್ಮಿ ಮಗ
happy birthday to you.
ನಂಗ್ ಕೇಕ್ ಕಟ್.
ಹ್ಞೂ
ಆ ಚಾಕ್ಲೇಟ್ ಬಾಜು ಕಿಡ್ಲ ಅದು ಮೊದ್ಲೇ ಕಂದ.
ಹಾಂ ತಿನ್ನ, ನೀ ಈಗ ತಗೋ, ನಿನಗೆ ಏನು ಬೇಕಾಗ್ತದೆ.
ಚಾಕ್ಲೇಟ್.
ಹ್ಞೂ ಕೊಡು.
ಹೌದಾ?
ತೆಗ್ಯಾಕ್ ಬರತ್ತೇನ್ ಕಿಡ್ಡು?
ಇಲ್ಲ.
ನಂಗೆ ಕೇಕ್ ಕಟ್ಟೆ ಮಾಡಕ್ ಬರಲಿಲ್ಲ.
ಹಾ
ತಿನ್ನ ಪಟ್ನ ತಿನ್ನ.
ಕೇಕ್ ಕಟ್ಟೆ ಕರಲ್ಲ ನೀವಿ ಮೊನ್ನೆ ಪ್ರಣವ್ सांगितलं ಕೇಕ್ ಕಟ್ कर.
ಹಾ ಬಾರ್ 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 ಬಾ.
ಹಾಯ್.
ಕೇದಾರ್ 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 ಅವ್ರು ನೋಡ್ತಾರ.
ಇದು ನೋಡ್ರಿ, ಇದನ್ ನೋಡ್ರಿ, ಇದನ್ ಕಿತಾಪತಿ. ಇವ್ರ ಇಲ್ಲಿ ಕೇಕ್ ತಿನ್ಸಾಕತ್ರ ಅದ ಕೇಕ್ ಹೋಗಿ ಚಾಕ್ಲೇಟ್ ತೊಡಗ್ ಮಾಡತೈತಿ.
ಏ ಇರ್ಲಿ ತಗೊಳ್ಳಿ ಪಾಪ್. छोटा ಐತು छोटा ಮಾಲ್.
तुला काय खाते ते ಚಾಕ್ಲೇಟ್?
ಇರ್ಲಿ ಪಾಪ್. What next?
Kiddu.
ನಾನ ಫಸ್ಟ್. ಏ ತೋರಿ, ವಿಡಿಯೋ ಮಾಡ್ರಿ ಚಂದಾಗಿ.
Second ಕಾಕ ಫಸ್ಟ್.
ಹ್ಮ್
ಇಲ್ಲ ಇದನ್ನ ಸ್ವಲ್ಪ ನಂಗ.
ಮಾ ಹ್ಮ್ ಫಸ್ಟ್ ಹ್ಯಾಪಿ ಬರ್ಡೇ ಕಿಡ್ಡು.
ಹಾ.
ಏ ಬಾ ಶ್ವೇತು, ನೀನು ಬಂದ ಬಿಡು.
ಏ थांब ए किड्डू, ಆ ಮುಂಜಾನೆ ಸ್ಮಾಲ್ ಚಾಕ್ಲೇಟ್
ಅಲ್ಲ ಅಲ್ಲ, ಇಷ್ಟೊತ್ತನ ರೆಕಾರ್ಡ್ ನಂದು ಮಾಡಿಲ್ಲ, ಮತ್ತೊಮ್ಮೆ ತಿನ್ನಿಸ್ತೇನೆ.
ನಿನ್ ಏ ನಿಂದ ಆಗೈತೆ, ಮತ್ತೆ ಕೇಕ್ ತಿನ್ಬೇಡ.
ನಂದು ಮಾಡಿಲ್ಲ ಅಂತ ರೆಕಾರ್ಡ್ ಅನ್ನ
ಹ್ಮ್ ಆ, ಸಣ್ಣ ಚಾಕ್ಲೇಟ್ ಇದ್ರು
ನಿಂದ ರೆಕಾರ್ಡ್ ಮಾಡಿಲ್ಲ ಅಂತ ನಂದ ಮತ್ ಸುಮ್ಮ ಕೇಕ್ ತಗೊಂಡಿರ್ಲ.
ಮಾಡೇನಿ ಮಾಡೇನಿ. ಅದು ಬೇಕಾಯ್ತು ಅಂತ ಹೇಳು.
ಹಿಂಗ್ ಕೇಕ್ ತುಡುಗ್ ಮಾಡಿ ತಿನ್ಬೇಕ್ರಿ.
ಅದಿದೆ. ಹ್ಮ್
ಏ ಬರ್ಡೇಗಳು ಗಾಯ ಬರ್ಲಲ್ಲ ಕೇಕ್ ತಗೊಂಡ. ಇಲ್ಲ ಇಲ್ಲದ ಏನ
ಈಗ ವಾಪಸ್ ತೊಗೊಂಬ ಕೇಕ್ ಈಗ.
ಬರ್
ಹ್ಮ್
ನೋಡ್ರಿ, ಬರ್ತಡೇ ಸೆಲೆಬ್ರೇಷನ್ ಮಾಡ್ಬೇಕಂದ್ರ ಮೇನ್ ಇಂಪಾರ್ಟೆಂಟ್ ತಿನ್ನಾಕ ಉಣ್ಣಾಕ ಏನ್ರ ಪರ್ಫೆಕ್ಟ್ ಆಗೇ ಮಾಡ್ಬೇಕು, ಹೌದಿಲ್ಲ ಮಮ್ಮಿ?
ಹ್ಮ್
ಈಗ ನಮ್ಮ ಅವ್ವ ಏನ್ ಮಾಡ್ಯಾಳ ಅಂತಂದ್ರ ಪಾವ್ ಬಜಿ, ಉಳ್ಳಾಗಡ್ಡಿ ಎಲ್ಲಾ ರೆಡಿ ಮಾಡಿಟ್ಟಾಳ. ಈಗ ಗೀತಾ ಅಕ್ಕನೂ ವೆರಿ ಇಂಪಾರ್ಟೆಂಟ್ ಕೆಲಸ ಮಾಡೋದ ಏನಪ್ಪಾ ಅಂತಂದ್ರ ಎಲ್ಲಾರ್ಗೆ ಹಾಕೊಡೋದು. ಮತ್ತ ನಮ್ ದೀಪು, ಅಪೇಕ್ಷಾ ಇದ ಹಿಂದ್ಗಡೆ ಮಾಡೋ ಕೆಲ್ಸನ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದ ಬಿಹೈಂಡ್ the scene ಅಲ್ರಿ ಪಾಪ.
ಸ್ವಲ್ಪ ಸ್ವಲ್ಪ ಹಾಕಪ್ಪಿ ಅದ್ರ ಮ್ಯಾಲೆ ಯಾಕ Deepu.
ಹ್ಮ್ ಹೌದು.
ತೆರೆ ಮರೆಯಲ್ಲಿ ಇಷ್ಟೆಲ್ಲಾ ಕಷ್ಟ ಪಡ್ತಿರ್ತಾರ, ಇವ್ರಿಗೋಸ್ಕರ ಒಂದು ಲೈಕ್.
ಸ್ವಲ್ಪ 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 ಹಾಕ.
ನೋಡ್ರಿ ನಮ್ಮ ಅಣ್ಣ ಆಗ ನನಗೆ ಹೇಳತ್ತಿದ್ದ, ನೀವು ಫೋಟೋಗ್ರಾಫರ್ ಹಂಗ ಹಿಂಗ ಅಂತೇಳಿ, ಇನ್ಫ್ಲುಯೆನ್ಸರ್ ಫೋಟೋಗ್ರಾಫರ್ ಅಂತ ನಮ್ಮ ಅಣ್ಣ. ಈಗ ತಾ ನೋಡ್ರಿ ಎಷ್ಟು ಸ್ಟೈಲ್ ಆಗಿ ಹಿಂಗ್ ಉಲ್ಟಾ ಕ್ಯಾಮ್ರಾ ಹಿಡ್ದಾರ ನೋಡ್ರಿ, ನೋಡ್ರಿ ಎಷ್ಟು ಸ್ಟೈಲ್ ಆಗಿ ಅಗದಿ ಪ್ರೊಫೆಷನಲ್ ಆಗಿ ಯಾರ ಐಫೋನ್ ಫೋಟೋ ತೆಗಿತಾರಲ್ಲ ಹಂಗ್ ತೆಗಿತಾರ.
ಏ ಯಾಕಲ್ಲ? ಹಾ ಹಾ ಅಲ್ಲ, ಆ ನಿಮ್ ಜೋಡಿ ಈಜಿ ಸಮಯ ಬಿದ್ದೈತೆ ಈ ಕಡೆ
ಆ ಇದು ಇದು ನೋಡ್ರಿ, ಇಲ್ಲ ನಮ್ ಕಿಡ್ಡು ಎಲ್ಲ ಗೊಳ ಮಾಡತ್ತಾಳ.
Thank you.
ಈಗ ಏನ್ ಮಾಡ್ಬೇಕಂದ್ರ ಹಿಂಗ ಕಿಡ್ಡುಗ್ ಹೆಲ್ಪ್ ಮಾಡ್ಬೇಕ ತೆಗದಿಡಾಕ.
ಆಮೇಲೆ ಓಡ್ ತಗೊಂಡ್ ಹೋಗ್ಬೇಕ ನಂಗ್ ಗುರ್ತೈತಿ ನಾ.
ಇಲ್ಲಿ ಕೂಡ ಹಿಡ್ಕೋತೇನಿ.
ಏ ಬೇಕಿಲ್ಲ ಕಾಕ, ಬೇಕಿಲ್ಲ.
ಅಭಿ ತಗೋ, ಕೊಡ್ಲಿ.
ನಿನ್ನರಿ ಇನ್ನೊಂದ್ ಮುಚ್ಚಿಟ್ಟೆ ಅಮ್ಮ
ಏನ
ಚಲೋ ಐತಿ ಎಲ್ಲಾರು ಬಿಡಾಕತ್ತಾರ.
ಚಾಕ್ಲೇಟ್ ಮತ್ತ ಆಮೇಲೆ ಏನಾಗಿದೆ? ಅದು
ಇದು ನಮ್ಮ ಆತ್ಮಹತ್ಯೆ ಅಕ್ಕ ಕಡೆಯಿಂದ. ಚಾಲು ಬ್ರೋ. ಈಗ ಎಲ್ಲಾರ್ದು ನನ್ನ ಫ್ರೆಂಡ್ಸ್ ಕೊಟ್ಟಿದ್ ಗಿಫ್ಟ್ ಅನ್ಬಾಕ್ಸ್ ಮಾಡಿ. Thank you.
ತುಜೆ ನೈ ಚಾಹಿಯೇ ತೋ ಮುಜೆ ದೇ.
ಏ ನೈ ನೈ ಈಕಿ ಈಕಿ ಓಯ್ ಈಕಿ ಈಕಿ ನನ್ನ ಬೆಸ್ಟ್ ಫ್ರೆಂಡ್ ಈಕಿ ಏನ್ ಕೊಟ್ಟಾಳ ನೋಡು.
ಎಲ್ಲರಿಗೂ ಹಂಗ ಅಂತ, ದೀದಿ ಕ್ಯೂ ಚಾಹಿಯೇ ತಾ ಅಂತಾಳ. ಹಾ, ಸೊ ಅನ್ಬಾಕ್ಸಿಂಗ್ ವಿತ್ ಕಿಡ್ಡು.
ಕ್ಷಮ ಪಪ್ಪ ಬರಂಗಿಲ್ಲ ಅಂತ.
ವಾವ್,
ಮತ್ ಬರ್ಲಿಲ್ಲ ಮತ್ತೆ.
ವಾವ್, ಅಕ್ಕಿಗ ಅಕ್ಕಿಗತನ ಕ್ಯೂಟ್ ಕ್ಯೂಟ್ ಐತದ same.
Thank you very much.
Just ಬಂದಂತ.
ಇದು ಅಕ್ಕಿ ಅಕ್ಕ ಕೊಟ್ಟ.
ಅಕ್ಕಿ ಅಕ್ಕ, ಅಕ್ಕಿ ಅಕ್ಕನ ಹೆಸರೇನ?
ಸವಿತಾ ಅಕ್ಕ.
ಅಯ್ಯ, ಎರಡೆರಡು ಟಿ ಶರ್ಟ್
ಯಾರು?
ಹುಡಿ.
ಇದ ನಿಖಿತಾ ಅಕ್ಕ ಮತ್ತು ರಮಿಕಾ ಅಕ್ಕ ಕೊಟ್ಟ.
ಅಯ್ಯೇ, ಡಾಕ್ಟರ್ ಅಕ್ಕಗಳು ಕೊಟ್ಟಾರ.
ಹಾ, ಇದ ನಮ್ಮ ಮಮ್ಮಿ ಮಮ್ಮಿ ಕೊಟ್ಟಾರ.
ಹಾ, ನಿಮ್ಮ ಮಮ್ಮಿನ ಮಮ್ಮಿ ಕೊಟ್ಟಾರ.
ಸೊ ಇಸೆ ಸಂಭಾಲ್ ಕೆ ಅಬಿತಿ
ಹಾ ಹಾ, ಸಾವಕಾಶ ತಕೋ ಹೌದ್ನ.
ಒಳಗಡೆ ಮುಚ್ಕೊಂಡ್ ಇಟ್ಕೋದ್ ನಮ್ದು.
ಹ್ಮ್
ಅದ್ರ ಒಳಗಡೆ ಈಕಿ ಡಾಲ್ ಕೊಟ್ಟಾಳ ಅಂತ. ಇದ ಸಾನುಂದು ಗಿಫ್ಟ್. ಸಾನ್ವಿ
ಹ್ಯಾಪಿ ಬರ್ಡೇ ಕಿಡ್ಡು.
Thank you, thank you.
ನೋಡ್ಯಾಕ I wrote Akku.
Bye bye.
ಏ ಆಕಾಂಕ್ಷ.
Oh oh bye.
Akanksha ನೋಡಲ್ಲ.
वो गिफ्ट अनबॉक्सिंग में बिजी है.
ಇದ್ರೊಳಗೆ ಏನೈತೆ?
ओ
I know gift my gift pencil.
Okay, full. ಹಾ, ತಗೋ. ಹ್ಮ್
Okay, this is
full ಅಲ್ಲ, ದೊಡ್ಡಮ್ಮ ಕಡೆ ತೆಗೆಸ್ಕೊ.
ಇಲ್ಲ pencil. So nice.
ವೈನಿ ಆಕಿಗೆ ಎಲ್ಲ ಗ್ಲಾಸ್ ತೆಗೆದ್ಕೊಡ್ರಿ, ಆಟ ಆಡ್ತಾಳ ಆಕಿ. ಒಂದ್ ಐದ್ ಗ್ಲಾಸ್ ತೆಗೆದ್ಕೊಡ್ರಿ, ಭಾಳ ಕೊಡ್ಬೇಡ್ರಿ. ಐದ್ ಐದ್ ಕೊಡ್ರಿ.
Let me see.
ಎರಡಲ್ಲಿ ಎರಡಲ್ಲಿ ಎಷ್ಟು ಎರಡು ಎರಡು.
ಅಪ್ಪು ಐದ್ ಆಟ ಆಡ, ಆಮೇಲೆ ಮತ್ತೆ ಐದ್ ಇಸ್ಕೊಳ್ಳುವಂತೆ.
Pencil
ಏ ಏನದ ಸಾನ್ವಿದ್ ನೋಡ್ಲಿಲ್ಲ?
ಅದ ಪೆನ್ಸಿಲ್.
ಹಾ ಹಾ, ವಾವ್, ಸೋ ಸ್ವೀಟ್.
ಇದು ಕ್ರೇಯಾನ್ಸ್.
ಅಲ್ಲ ಹಾಕಿದ ಅದ ಗಿಫ್ಟ್ ಪ್ಯಾಕ್ ಮಾಡೋದು ಎಷ್ಟ್ ಚಂದ ಐತ್ ನೋಡ. Wow, so sweet. ಹಾ,
ಅಕ್ಕಿಗ ಇದರ ಚಾಕ್ಲೇಟ್ Chocolate right.
ಯಾರದ? Wow, ನಮ್ ಶ್ರೀಮತಿಯವರು ಪಾವ್ ಬಜ್ಜಿ ಹಾಕೊಂಡ್ ಬಂದ್ರು.
Eraser eraser eraser.
ಹಿಂಗ್ಯಾಕಿದು ಪಾವ್ ಅರ್ಕ ಪರ್ಕ ಯಾಕ ಬರ್ಲಾ?
ಫೋನ್
ಸಮನ್ವಯ ಕೊಟ್ಟಾಳ.
ಹಾ, ಪರ್ಸನ್.
ಸ್ಪರ್ಶನ್ ಫ್ರೆಂಡ್.
ವಾವ್, ಅಯ್ಯೇ ಚಾಕ್ಲೇಟ್.
ಪಪ್ಪ no giving for anyone.
ಇಲ್ಲ ನೋಡ್ರಿ ನಮ್ಮನ್ನ ಗೋಡ ಗೋಡ.
This ಇದು ಶ್ರೀ ಅಕ್ಕ ಕೊಟ್ಟಾಳ. ಶ್ರೀ ಅಕ್ಕ.
ಅವ್ವ, ಎಲ್ಲ ಹೊತ್ಕೊಂಡ ಬಂದಿ.
Let's see what's in this.
ಹ.
Oh,
ಇರ್ತಿ ಮೇಲೆ ಬರ್ತಾರ
ಇದು ಬರ್ತಾರ. ಅಯ್ಯ, ಓಕೆ,
ಅಪ್ಪು ಅಪ್ಪು, ನಂಗ ನಿಂಗ ಫಿಫ್ಟಿ ಫಿಫ್ಟಿ ಎಬಸ್ತದ್ನ.
ಓ ವಾವ್, ನೋಡಿಲ್ಲ ಶ್ರೀ ಅಕ್ಕ ಪೆಂಡಿಂಗ್ ನ ಗೊತ್ತಾಕಿ.
ಯಾರಕ್ಕ? ಅಕ್ಕ ಅಕ್ಕ ದೊಡ್ಡ ಅಕ್ಕ.
ಅಪೇಕ್ಷಾ, ಅಪೇಕ್ಷಾ.
ಫ್ರಮ್ ಸ್ವರ.
ಹಾ
ಓಯ್
ನಮ್ಮ ಮಮ್ಮಿ ವಾಕ್ ಬಿಡ್ತಾರೆ ಬಿಡು.
ಶೌರ್ಯ.
ಹಾ
ಓಯ್,
ಶ್ವೇತು, ಅಲ್ಲಿ ನೋಡಲ್ಲಿ ಅಪೇಕ್ಷಾ.
This is oh wow, pouch.
ಫೋನಮ್ಮ
ಅಯ್ಯೇ,
ಹಾ,
ಗಾಡಿ ಮೇಲೆ ಮನೆ.
oh, yeah, so much chocolate. ಎಲ್ಲ
ಅಪೇಕ್ಷಾ, ಅಪೇಕ್ಷಾ. ಅದ ಕೇಕ್ ಸಿಕ್ತು, ಚಾಕ್ಲೇಟ್ ಸಿಕ್ತು.
ಏ ಅರಳಲ್ಲ, ಅದ್ರೊಳಗೆ ಬಿದ್ದಿದ್ದಾವ.
ವಾ ಬಂಗಾರಿ.
ಎಲ್ಲ ಹಾಕ್. ಏ, ಹಂಗ ಮಾಡ್ಬಾರ್ದವನ.
ಇಲ್ಲ, ಹಿಂಗಿಟ್ಟ ಆಡ್ತಾಳ್ರಿ ಆಕಿ, ಹಿಂಗಿಟ್ಟ ಆಡ್ತಾಳ, ಹಿಂಗಿಟ್ಟ ಆಡ್ತಾಳ.
ಈಗ ಮತ್ ಕೊಡ್ಬೇಕಲ್ಲ.
ಮತ್ ಕೊಡಾಪಿ ವಾಪಸ್ ದೊಡ್ಡ ಮಗ. ಹಾ ಕೊಟ್ಟಾವೇನಿ ಆಕಿ ಕೊಟ್ಟಾಗ ನೀವು ಇಸ್ಕೊಂಡಾಕರೆ. So finally let's enjoy the pav bhaji. ನೋಡ್ರಿ ನಮ್ ಸ್ಪರ್ಶ. ಹೌದಪ್ಪಿ, ಎಷ್ಟ್ ಮಸ್ತ್ ಆಟ ಆಡತ್ತ.
ಆಯ್ತು ಗಿಡು ಹಾಕಿದ್ರ ಸ್ಪರ್ಶ
ಆ ಇಲ್ಲ, ವಾಪಸ್ ತೆಗೆಯುವುದಲ್ಲ.
ಹಾಕ. ಇಲ್ಲ, ಹಾಕಿದ್ರ
ಬರ್ಲಿಲ್ಲ ಅದ.
ವಾಪಸ್ ಅಲ್ಲಿ.
ಏ ಏ, ಏ. ಆಮೇಲೆ ಜ್ಯೂಸ್ ಹೋಗಿ ಪಾಸ್ ಆಕೈತದ. ನೋಡ್ರಿ, ಇಲ್ಲಿ ಬರ್ತಡೇ ಎಲ್ಲ ಮುಗಿಸ್ಕೊಂಡ್ ನಾವ್ ಇಲ್ಲಿ ಬಂದ್ವಿ. ಇಲ್ಲಿ ನಮ್ ಶ್ವೇತಾಗ ಸ್ಕೆಚ್ ಪೆನ್ ಬೇಕಿತ್ತಂತ ಸ್ಕೆಚ್ ಪೆನ್ ತಗೊಂಡ್ವಿ. ಒಂದು ತಗೊಂಡ್ರೆ ಇಲ್ಲಿ ಇನ್ನೊಂದು ಗಿಫ್ಟ್ ಫ್ರೀ.
ಯಾಕಂದ್ರ ಆಕಿ ಇದ್ರಾಗ ಯೂಸ್ ಮಾಡೋಣ ಅಂದ್ರೆ ಬೇಡ ಅಂತ, ಆಕಿ ಸಪ್ರೇಟ ಬೇಕಂತ.
ಬೇಡ.
ಮತ್ತ ಆಕಿ ಏನ್ ಮಾಡ್ಬಿಡ್ತಾಳ, ಎಲ್ಲಾ ತೆಗದ್ ಹಿಂಗ್ ಕೈಗೆಲ್ಲಾ ತಿಕ್ಕೊಂಡ್ ಹಾಕಿ ಒಂದ್ ದಿನದಾಗ ಫಿನಿಶ್.
ಹ್ಮ್ ಫಿನಿಶ್.
ಅಲ್ಲಿ ಮನ್ಯಾಗ ಇಟ್ಟೇನ್ ಬರ್ರಿ, ತೋರಿಸ್ತೇನೆ.
ಹ್ಮ್ ಹ್ಮ್ ನಿನ್ನೆ ರಾತ್ರಿ ಬರ್ಡೇ ಮುಗಿಸ್ದವ್ರು ಇವತ್ ಬೆಳಿಗ್ಗೆ ಎದ್ದ್ ಏನ್ ಮಾಡಕತ್ತೀರಿ ಎಲ್ಲಾರು ಇಲ್ಲಿ ಕೂತ?
ನಡ್ರಿ ಹೋಗೋಣ. ಎಲ್ಲ ಒಂದ್ ವಾರ ತನ ಅಂದ್ರ ಅರ್ಬಿ ಎಲ್ಲಾ ಕಿತ್ತಾಡಿರ್ತೀವಿ. ಸೊ ಮಡಿಚಿಡ್ಬೇಕಂತ ಕೂತೇನಿ. ನಮ್ಮ ಸಂಸ್ಕೃತಿ ಅವ್ರು ನೋಡ್ರಿ ಹೆಂಗ್ ಕೂತಾಳಕಿ.
ಓಹೋ ಸಂಸ್ಕೃತಿ, ಕ್ಯಾ ಬಾತ್ high, hi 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 hi, ಕ್ಯಾ ಬಾತ್ ಹೈ ಸಂಸ್ಕೃತಿ.
ಅಪ್ಪಾಜಿ.
ಹಾಯ್ ಬಂಗಾರಿ. ನಮ್ ಬಾಲು ಸಾತ್ ಏನಾತೈತಿ, ನಮ್ ಬಾಲು ಸಾತ್ ಏನಾತೈತಿ.
ನಮ್ ಸಂಸ್ಕೃತಿ
ನಮ್ ಸಂಸ್ಕೃತಿ ತನ್ನ ವೈಬ್ಸ್ ಹಿಡ್ಕೊಂಡ್ ಕೂತೈತಿ, ಇದು ನಂದು ಅಂತೇಳಿ. ನಮ್ ಕಿಡ್ಡು ಅವರು ನಿನ್ನೆ ಬಂದಂತ ಒಂದು ಹುಡಿನ ಹಾಕೊಂಡಾರ. ಸ್ವೆಟ್ ಶರ್ಟ್ ಹುಡಿ ಏನಂತಾರ ಇದಕ್ಕ?
ಹ್ಮ್ ಅಕಾಲ
ಸ್ವೆಟ್ ಶರ್ಟ್, ಸ್ವೆಟ್ ಶರ್ಟ್ ಹಾಕೊಂಡಾರ. ಹ್ಮ್
ಹ್ಮ್
ಬರ್ಡೇ ಗರ್ಲ್.
ಬರ್ಡೇ ಗರ್ಲ್. ಹಾ ಅಕ್ಕ ಅಲ್ಲಿಗೆ ಬರ್ಡೇ ಗರ್ಲ್,
ಬರ್ಡೇ ಗರ್ಲ್ ಆತಿ, ಬರ್ಡೇ ಗರ್ಲ್.
ಬರ್ಡೇ ಗರ್ಲ್ ಮುಗೀತಲ್ಲ ನಿನ್ನೆ.
ಮುಗೀತೀಗ ನಿನ್ನೆ.
ಹ್ಮ್ ಸೊ ಆಲ್ ರೈಟ್, ನಡ್ರಿ ಹಂಗಿತ್ತಂದ್ರ ನಿನ್ನೆ ಡೇನ ಇವತ್ತ ಕಂಟಿನ್ಯೂ ಮಾಡತ್ತೀವಿ. ಇವತ್ತಿನ ಸಂಡೇ ಒಳಗೆ ಏನೇನೆಲ್ಲ ಫಂಡೆ ಮಾಡ್ತೇವೆ ಅಂತ ತೋರಿಸ್ತೀವಿ. ಏನ್ರಿ ಶ್ವೇತಾ ಮೇಡಮ್, ಮುಂಜಾನೆ ಅರ್ಬಿ ಮಡ್ಸಾಕತ್ತಿದ್ರಿ, ಅದಾದ್ಮೇಲೆ ಎಲ್ಲಿ ಗಾಯಬ್ ಆಗ್ಬಿಟ್ರಲ್ಲ?
ಮುಂಜಾನೆ ಕೆಲ್ಸ ಮುಗಿಸ್ಕೊಂಡಿರಿ. ಮೂರ್ ಗಂಟೆ ಆದ್ನ ಕೆಲ್ಸ ಮುಗಿಸ್ಬೇಕಂದ್ರ ನೆಲ ಒರೆಸಿ ಎಲ್ಲಾ ಅರ್ಬಿ ಮಡ್ಚಿಟ್ಟೆ.
ಹಾ
ಯಾಕಂದ್ರ ಡೈಲಿ ನಾನು ಹೊರಗ್ ಹೋಗಿರ್ತೇನೆ ಕೂಡ್ಲೆ ಬಂದ್ ಎಲ್ಲಾ ಅರ್ಬಿ ಹಂಗ ಕಿತ್ತಾಡಿ ಎಲ್ಲಾ ಹಂಗ ಬಿಟ್ ಬಿಟ್ಟಿರ್ತೇವಿ, ಡೈಲಿ ಟೈಮ್ ಸಿಗಂಗಿಲ್ಲ.
ಓಕೆ.
ಸೊ ಇವತ್ ಸಂಡೇ ಐತೆ ಅಂದ್ಕೂಡ್ಲೆ ಎಲ್ಲಾ ಕ್ಲೀನ್ ಮಾಡ್ಕೊಂಡೆ.
ಹ್ಮ್
ಮತ್ತ ಈಗ ಟೈಮ್ ಐದ್ ಗಂಟೆ ಆಗೈತಿ. ಸ್ವಲ್ಪ ಶಾಪಿಂಗ್ ಹೋದ್ರಾತ ಅಂತ ಹೇಳಿ ಹೊಂಟೇವಿ. ಯಾಕಂದ್ರ ನಾಳೆ ನಾವು ಸತ್ಯನಾರಾಯಣ ಪೂಜೆ ಮಾಡ್ತೀವಿ ವರ್ಷ. ಆಲ್ರೆಡಿ ನಮ್ಮ
ಅಪ್ಪಾಜಿ ಹಾಯ್.
ಹಾಯ್ ಬಂಗಾರಿ.
ಹಳೆ ಸಬ್ಸ್ಕ್ರೈಬರ್ಸ್ ಎಲ್ಲಾರ್ಗು ಗೊತ್ತಿದ್ದೈತಿ. ಯಾರಿಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಲ್ಲ ಅವ್ರಿಗೆ ಗೊತ್ತಿರಂಗಿಲ್ಲ. ಸೊ ಹಂಗಾಗಿ ಹೇಳಾತೇನಿ, ನಾಳೆ ನಮ್ಮ ಮನಿ ಒಳಗ ಪೂಜೆ ಐತಿ.
ಯಾಕ?
ನಾಳೆ ವೆಡ್ಡಿಂಗ್ ಆನಿವರ್ಸರಿ ರೀ.
ಹಾ ಓ ಹೌದಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಿಂಗ್ ಯಾಕೆ ನಿಮ್ಗೆ ಗೊತ್ತಿದ್ದಿದ್ದಿಲ್ಲ?
ಇಲ್ಲ ಇಲ್ಲ ಗುರ್ತೈತ್ ಬಿಡ.
ಹಾ, ಮತ್ತ
ಮತ್ತ ಈಗ ಹೋದ್ ವರ್ಷ ಇಷ್ಟೊತ್ತಿಗೆ ಏನ್ ಮಾಡತ್ತಿದ್ರಿ ನೀವು?
ಅಂದ್ರ
ಅಂದ್ರೆ ಇಷ್ಟೊತ್ ಹೋದ್ ವರ್ಷ ಅಂದ್ರ ಎಂಟ್ ಒಂಬತ್ ವರ್ಷದಿಂದ ಇಷ್ಟೊತ್ತಿಗೆ ಏನ್ ಮಾಡತ್ತಿದ್ದಿ?
ಎಂಟು ವರ್ಷ ಏನ್ ಮಾಡ್ತಿರ್ತಾರ
ಅಲ್ಲೋ ಅಂದ್ರ ನೀ ತವ್ರ ಮನಿಯಿಂದ ಬರ್ಬೇಕಾದ್ರ ಇಷ್ಟೊತ್ನಾಗ ಏನ್ ಮಾಡಾಕತ್ತಿದ್ದಿ, ಎಲ್ಲಿದ್ದಿ?
ಹಂಗ? ಈಗ ಟೈಮ್ ಎಷ್ಟಾಗೈತಿ? ಐದ್ ಗಂಟೆ ಆಗೈತಿ, ಕರೆಕ್ಟ್ ಐದ್ ಗಂಟೆ ಆಗೈತಿ.
ಹಾ,
ಅಂದ್ರ ನಾವ್ ಮೇ ಬಿ ಮನಿ ಬಿಡಾಕತ್ತಿದ್ವಿ ಅಂತ ಅನಸ್ತೈತಿ.
ಓಕೆ,
ಅಲ್ಲಿಂದ
ಅಪ್ಪಾಜಿನ ಐಸ್ ಕ್ರೀಮ್ ಮಾಡಿ.
Very good. ಹಾ
ಆ ಮನಿ ಬಿಡಾತಿದ್ವಿ ಅಂತ ಅನಸ್ತೈತಿ. ನಾರ ಫುಲ್ ಹತ್ತು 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 ಇದ್ದೀನಿ, ಕಣ್ಣನು ಎಲ್ಲಾ ಕೆಂಪಾಗಿದ್ದು.
ಐಸ್ ಕ್ರೀಮ್.
ಹಾ,
ಈಗ ಎಂಟು ವರ್ಷ ಕಂಪ್ಲೀಟ್ ಆತ. ಹೆಂಗ್ ಹೋತ್ ಎಂಟು ವರ್ಷ ಅನ್ನೋದ ಗೊತ್ತಾಗ್ಲಿಲ್ಲ ನನಗ.
ಅಷ್ಟು ಚಲೋ ಲವ್ ಮಾಡೇನಲ್ಲ ನಾನ್ ನಿನ್ನ.
ಹೌದು,
ಎರಡ್ ರಿಸಲ್ಟ್ ಬಂದಾವ.
ಎಂಟು ವರ್ಷ ಖರೇನ ಹೆಂಗ್ ಗೊತ್ತು? ಈಗ ನಿನ್ನೆ ಮೊನ್ನೆ ಮದ್ವೆ ಆದಂಗ ಅನಸ್ತೈತಿ.
ಹೌದು.
ಎಂಟು ವರ್ಷ ಹೆಂಗ್ ಹೋತ್ ಅನ್ನೋದ ಗೊತ್ತಾಗ್ಲಿಲ್ಲ.
ಹ್ಮ್ ಸೊ ನಡ್ರಿ
ನಡ್ರಿ ಈಗ ಶಾಪಿಂಗ್ ಮಾಡ್ಕೊಂಡ್ ಬರೋಣಂತ.
ನಡ್ರಿ. ಫಸ್ಟಿಗೆ ನಾವೀಗ ಪೂಜಾಕ್ ಬೇಕಾಗಿದ್ದು ಮೇನ್ ಸಾಮಾನ್ ತಗೋಕ್ ಬಂದೇವಿ. ಕಾಯಿ, ಆಮೇಲೆ ಸತ್ಯನಾರಾಯಣ ಪ್ರಸಾದ ಅವೆಲ್ಲ ತಗೊಳಕ್ ಬಂದೇವಿ. ಈಗ ಅದನ್ನ ತಗೊಂಡೇವಿ. ಮುಂದೆ ನೆಕ್ಸ್ಟ್ ಹಣ್ಣು, ಇಲ್ಲಿ ಹಣ್ಣು ಅದಾವು, ಹಣ್ಣು ತಗೊಳ್ಳೋಣಂತ.
ಹಣ್ಣು ಐತಿ,
ಆಮೇಲೆ ಇಲ್ಲಿ ಬಾಳಿ ಕಂಬ ಅದಾವ, ಅದನ್ನ ತಗೊಳ್ಳೋಣಂತ. ಹೂ ತಗೊಳ್ಳೋಣಂತ, ಅಲ್ಲಿ ತಗೋಣ.
ಹೂ ಅಲ್ಲೇ ಇದ್ವಲ್ಲ ಅಲ್ಲಿ ತಗೊಂಡ್
ನೋಡ್ರಿ, ಬರೋಬ್ಬರಿ ಏಳು ಗಂಟೆ ಆಗ್ ಬಂದೈತಿ. ನಾವು ಸಿಗ್ನಲ್ ನಾಗ ನಿಂತೇವಿ. ಇನ್ ಹದಿನೆಂಟು ಸೆಕೆಂಡ್ ಉಳ್ದೈತಿ. ಏನೇನ್ ಮಾಡಿದ್ರಿ ಶ್ವೇತಾ?
ಶಾಪಿಂಗ್ ಎಲ್ಲಾ ಮಾಡ್ಕೊಂಡ್ವಿ ನೋಡ್ರಲ್ಲಿ. ಹೂವ, ಹಣ್ಣ, ಬಾಳ್ಗಿ ಎಲ್ಲ, ಬಾಳಿ ಕಂಬ ಎಲ್ಲಾ ತಗೊಂಡ್ವಿ.
ಹ್ಮ್ ಹಿಂದ ಬಾಳಿ ಎಲ್ಲ ಏನೇನ ತಗೊಂಡೇವಿ.
ಆಮೇಲೆ ನಮ್ ಸ್ಪರ್ಶಾಂದ ವಾಟರ್ ಬಾಟಲ್ ಕಳ್ದೈತಿ. ಬಾಳ್ ಹಳೆ ಬಾಟಲ್ ಯೂಸ್ ಮಾಡಾತಾಳಕಿ.
ಹ್ಮ್
ಅದಕ್ಕ ಸಿಪ್ಪರ್ ಇತ್ತ, ಸಿಪ್ಪರ್ ಐತ್ ಅಂದ್ಕೂಡ್ಲೆ ಅದ್ ಸ್ವಲ್ಪ ಹಿಂಗ್ ಸ್ಮೆಲ್ ಬಂದಂಗ ಆಗತೈತಿ.
ಹ್ಮ್
ಸೊ ಹಂಗಾಗಿ ಸ್ಪರ್ಶಾಗ ಒಂದ್ ಬಾಟಲ್ ಮತ್ತ ನಮ್ ಸಂಸ್ಕೃತಿಗ್ ಒಂದ್ ನಿಪ್ಪಲ್ ತಗೊಂಡ್ ಹೋಗ್ಬೇಕಂತ ಅಂದ್ರ ಮ್ಯಾಲಿನ ಹಾಲದು ಹಾಕಾಕ
ನಿಪ್ಪಲ್ಲ, ನಿಪ್ಪಲ್ ಇದ್ದಿದ್ ಬಾಟಲ್.
ಬಾಟಲ್. ಹಾ, ಅದಕ್ಕ ನಡ್ರಿ ಈಗ ಹೋಗ್ ಬರೋಣಂತ.
ಹ್ಮ್ ಚಲೋ ಚಲೋ. ಸಿಗ್ನಲ್ ಬಿಡ್ತು, ಗಾಡಿನೂ ಮೂವ್ ಆಗಕತ್ತೆ.
ಏ ಡಿವಾಟಿ ಹೊಂಟೈತಿ ನಮ್ ಶೊಂಕಾಟಿ ಶೊಂಕಾಟಿ.
ನಮ್ ಸ್ಪರ್ಶ ನಮ್ ಸ್ಪರ್ಶನು ಸಣ್ಣಕ್ಕಿದ್ದಾಗಿಂದ ತಿರ್ಗ್ಯಾಳ, ಈಕಿನೂ ಸಣ್ಣಕ್ಕಿದ್ದಾಗಿಂದ, ಈಕೆ ಒಳಗಿದ್ದಾಗಿಂದ ತಿರ್ಗಾಕ್ ಚಾಲು ಮಾಡ್ಯಾಳ ಮಗಳ.
ಹಾ, ಸಣ್ಣಕಿದ್ದಾಗಿಂದ ಈಕಿ ಹಂಗ ತಿರ್ಗ್ಯಾಡವ, ಈಕಿ ತಿರ್ಗ್ಯಾಡವ.
ಹ್ಮ್
ಪ್ರೆಗ್ನೆಂಟ್ ಇದ್ದಾಗಿಂದನು ಹಂಗ ತಿರ್ಗಿದ್ದ ತಿರ್ಗಿದ್ದ. ಅದಕ್ಕಾಗಿ ಈಗಾದ್ರೂ ಮನ್ಯಾಗ ಕುಂದ್ರದ್ ಬ್ಯಾಡ ಅಂತ ಹೊರಗ್ ಹೋದ್ರ ಶಾಂತ, ಮನಿ ಒಳಗ್ ಬಂದ್ರ ಗರ್ರ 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 ಮಾಡ್ತಾ.
ಹ್ಮ್ ಶಾಂತ ಇರ್ತಾ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಮತ್ತ್ ಸಂಸ್ಕೃತಿ ಮಕ್ಕೊಂಡ್ ಬಿಟ್ಟಾರ. ಮನಿ ಬಂದ್ ಮುಟ್ಟಿದ್ವಿ ನಾವು. ನಮ್ಮ ಅವ್ವ ನೋಡ್ರಿ ಅಲ್ಲಿ ತಗೊಳೋದ್ ಬಿಟ್ಟ ಫೋನ್ಯಾಗ ಮಾತಾಡ್ಕೋತ ನಿಂತ.
ಫ್ರೆಂಡ್ ಫೋನ್ ವಿಚಾರ
ಫ್ರೆಂಡು ಫ್ರೆಂಡು ಫೋನ್ ಹಚ್ಚಾಳ ನಮ್ಮ ಅವ್ವನ್ ಫ್ರೆಂಡು.
ಹಾ, ಮಕ್ಕೊಂಡೈತ್ರಿ ತಗೋ ಅಂತ
ನೋಡಿ ಇಲ್ಲಿ ಎರಡು ಹೆಂಗ್ ಬಿದ್ದಾವ.
ಅಯ್ಯೋ, ಎರಡು ಮಕ್ಕೊಂಡವ್ರಿ ತೊಡಿ ಮೇಲೆ.
ಸಣ್ಣದಂತ ತಗೋ.
ಆಮೇಲೆ ಹಚ್ಚಲ್ರಿ.
ಮಾತಾಡ ಮಾತಾಡ.
ಹ್ಮ್
ನೀವ ಹೋಗ್ ಬರ್ರಿ.
ನಾನೇ ಹೋಗಿ ಬರ್ತೇನೆ ತಡಿ.
ಏ ತಡಿ ತಡಿ ತಡಿ, ತಾರವ ನಮ್ ಫೋನ್.
ಫೋನ್ ಕೊಡ್, ಫೋನ್ ಕೊಡ್, ಸ್ಪೀಕರ್ ಹಾಕಿ ಕೊಡ್, ಹಂಗ ಮಾತಾಡ್ಕೋತವಲ್ಲಿ.
ಹ್ಮ್ ಹ್ಮ್ ಚಾಲೂ ಐತೇನ?
ಹಾ, ಚಲೋ ಐತ್ರಿ.
ಚಾಲೂ ಐತಿ.
ಇಳಿತೇನ್ ತಗೋಲಕ್ಕಿನ
ಏ ಬ್ಯಾಡ,
ತಗೋಲಕ್ಕಿ, ಇಲ್ಲಾಂದ್ರ ನನಗ್ ತಗೊಳಕ್ ಆಗಂಗಿಲ್ಲ ಅದಕ್. ಹಾ ಎತ್ಕೋ, ದಿವ್ಸ ಎತ್ಕೋತೇನ್ ನಾ ಹಂಗ. ಎತ್ಕೋ. ಅಯ್ಯ ತಲಿ ಗೇಟ್ ಬಿಡ್ಸಿ. ಸಾಮಾನ್ ಭಾಳ ಅದಾವ, ಸಾಮಾನ್ ತಕ್ಕಿತೇನೆ, ಆಮೇಲೆ ಸಿಗ್ತೇನೆ ನಿಮಗ. ನಿನಗ್ ತಗೊಳಕ್ ಏನಾಗಿತ್ತು ಹುಡುಗರ್ನಂತೆ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ ಈಗ ಪ್ಲೀಸ್. ಇಲ್ಲ ನೋಡ್ರಿ ಇಲ್ಲಿ ರಾಹುಲ್ ಅವ್ರ ಮನಿಗ್ ಬಂದೇವಿ.
ಬರಂಗಿಲ್ಲ
ಆಂಟಿ ಪಡ್ ಮಾಡ್ಯಾರ ಅಲ್ರಿ ಆಂಟಿ, ಬರ್ರಿ ಇಲ್ಲಿ.
ಇದ್ರಾಗ ತಗೋಬೇಕೇನ್ರಿ?
ಅಲ್ರಿ ಆಂಟಿ, ನಾವು ನಿಮ್ಮ ನಮ್ಮ ಮನಿಗ್ ಬಂದ್ರ ರಾಹುಲ್ ಏನ್ ತಿನ್ನಂಗೇನೆ ಇಲ್ರಿ?
ಯಾಕೆ ತಿನ್ನಂಗಿಲ್ಲ? ರಗಡ ಮಾಡ್ತೀರಿ ನೀವು.
ಏನು ಇಲ್ರಿ ಆಂಟಿ,
ನೀವು ಮಾಡ್ದಷ್ಟು ನಮ್ ಮಾಡ್ಲಿಕ್ಕೆ ಆಗುದೇ ಇಲ್ಲ.
ಏನು ಇಲ್ರಿ ಆಂಟಿ.
ಭಾಳ ಮಾಡ್ತೇನೆ.
ಆಂಟಿ ಒಂದಿಟ್ಟು ಚಾ ಕೊಟ್ಟಿದ್ರ ಹಾಕಿದ್ರಿ, ಇಷ್ಟೆಲ್ಲ ಏನ್ರಿ ಆಂಟಿ?
ತಿನ್ನ, ಏನಾಗುದು?
ಇಲ್ಲ ನೋಡ್ರಿ ನಮ್ದ ಸ್ಪರ್ಶಾರೇ ಇಲ್ಲಿ ಸುಮ್ ಕೂತಾಳ. ಸಂಸ್ಕೃತಿ ಕರೆಕ್ಟಾಗಿ ಅಂಕಲ್ ಕಡೆ ಹೋಗ್ಯಾಳ.
ನೋಡ್ತಾರೆ.
ಅಲ್ಲಿ ನೋಡ್ರಿ ನೀವ, ಅಲ್ಲಿ ನೋಡ್ರಿ.
ಗುರ್ತಿಡಿತೈತಿ.
ತೋರ್ಸೋದು.
ಆಂಟಿ, ಇದ್ರಾಗ ತಗೋತೇವ್ರಿ ಇಬ್ರು.
ಆಂಟಿ ರೀ, ಇದ್ರಾಗ ತಗೋತೀರಿ ನಾವು.
ಮತ್ ಬ್ಯಾಡ್ರಿ ಇನ್ನು.
ಆಂಟಿ, ಬಜ್ಜಿ ಬೇಡ್ರಿ, ನಾ ತಿನ್ನಲ್ರಿ. ಒಂದ್ ತಗೋರಿ ಆಂಟಿ, ಅದ್ರ ನಾ ತಗೋ.
ಸೋನು, ಅಂಕಲ್ ಹೇಳ, ನಾಳೆ ಪೂಜಾಕ್ ಬರ್ರಿ ಅಂತ ಹೇಳಿ.
ನಾನ್ ಪೂಜಾ ಬರ್ರಿ.
ಓಕೆ.
ಪೂಜಾ ಮಾಡಾಕ್ ಬರ್ರಿ.
ಹೇಳ.
ಪೂಜಾ ಮಾಡಕ್ ಬರ್ರಿ.
Okay, done.
Friend.
Are you fine?
Thank you.
Bye ಮಾಡ ಅಂಕಲ್ಕ.
Bye bye.
Bye ma'am.
Bye.
ಅದು.